ಪ್ರಯಾಗ್ ರಾಜ್ಯದಲ್ಲಿ ಇಂತ ದುರ್ಘಟನೆ ಆಗಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮೃತದೇಹ ತರ ತರ್ತಾ ಇದಾರೆ ಆ ಈಗ ಸಂಬಂಧಪಟ್ಟಂತೆ ನೀವು ಬಂದಿದ್ದೀರಿ ಏನು ಹೌದು ಬಹಳ ಆಗ್ಬಾರ್ದಿತ್ತು ಇಷ್ಟು ಅಷ್ಟೇ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಕೂಡ್ತಾರೆ ಬಟ್ ಯು ಪಿ ಕೂಡ ಅವರು ಎಲ್ಲಾರು ಒಂದ್ ಮಾಡ್ತಾ ಇದಾರೆ ಬಟ್ ಆಗಿದೆ ಆಗೋಗಿದೆ ಸೊ ನಾವು ಅವರು ಆ ಫ್ಯಾಮ್ಲೀಸ್ಗೆ ದೇವ್ರು ಆ ನೋವನ್ನ ಭರಿಸುವಂತ ಶಕ್ತಿ ಕೊಡ ಕೊಡ್ಬೇಕಂತ ನಾವು ಕೇಳ್ಕೋತೀವಿ ಆ ಈಗ ಎರಡು ಬಾಡಿಗೆ ಇಲ್ಲಿ ಬೆಳಗಾವ ಏರ್ಪೋರ್ಟ್ ಗೆ ಬರ್ತಾ ಇದಾವೆ ಸೊ ನಾವು ಕೂಡ ಅವ್ರಿಗೆ ಸ್ವಲ್ಪ ಹಾಕಿ ಸೊ ಫ್ಯಾಮಿಲೀಸ್ ಕೂಡ ಬಂದಿದ್ದಾರೆ ಸೊ ಬಾಳ ನೋವಾಗುತ್ತೆ ಯಾಕಂದ್ರೆ ನಾನ್ ನೋಡಿದೆ ನಾಲ್ಕು ಜನ ಅದ್ರಲ್ಲಿ ಇಪ್ಪತ್ತ ನಾಲ್ಕು ವರ್ಷದವರೆಗೂ ಹೋಗ್ತೀವಿ ಸೊ ಈಗ ತಾನೇ ಸ್ವಲ್ಪ ಕಾಲೇಜ್ ಅದು ಮುಚ್ಚಿರ್ತಾರೆ ಇನ್ನೂ ದಿನ ಬಹಳ ದೊಡ್ಡದಿದೆ ಅದಕ್ಕಾಗಿ ನಾವು ಅವ್ರ ಫ್ಯಾಮಿಲಿ ಜೊತೆ ನಾವು ಯಾವತ್ತೂ ಉತ್ತರ ಸರ್ಕಾರದ ವೈಫಲ್ಯ ಏನು ಕಾಣುತ್ತಾ ಮೇಡಮ್ ಸಹಜವಾಗಿ ಅಂತ ಅಷ್ಟು ದೊಡ್ಡ ನಾನು ಹಾಗೆ ಹೋಲಿ ಪ್ಲೇಸಸ್ ಅಲ್ಲಿ ಇಷ್ಟು ಜನ ಕೂಡ ಒನ್ ಫಾರ್ಟಿ ಫೋರ್ ಇಯರ್ಸ್ ಗೆ ಒಮ್ಮೆ ಆಗತ್ತಂತ ಇದು ಕಾರ್ಯಕ್ರಮ ಸೊ ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಬಟ್ ಕೆಲವೊಂದ್ ಸರ್ತಿ ಆಗ್ತ ಸಹಜವಾಗಿ ಅಂತ ನಾವು ಹೇಳ್ಬೋದು ಬಟ್ ಆದಷ್ಟು ಜನರು ತಮ್ಮ ಸೇಫ್ಟಿ ಸೇಫ್ಟಿ ಅಂತ ನೋಡ್ಕೋಬೇಕು ಎರಡು ಲಕ್ಷ ರೂಪಾಯಿ ಪರಿಹಾರ ಕೂಡ ಅನೌನ್ಸ್ ಮಾಡಿದ್ದಾರೆ ಒಬ್ಬೊಬ್ಬರನ್ನು ಸಂಧಿಸಿ ಕೊಟ್ಟಿದೆ ಅಂತ ಹೇಳಿ ತಂದೆಯವರು ಎರಡು ಲಕ್ಷ ಈಚ್ ಫ್ಯಾಮಿಲಿಗೆ ಕೊಟ್ಟಿದೆ ಅಂತ ಅನೌನ್ಸ್ ಮಾಡಿದ್ದಾರೆ ಪರಿಹಾರ ಸರ್ಕಾರದಿಂದ ಕೊಟ್ಟಿಲ್ಲ ಮೇಡಮ್ ಅದರ ಸ್ವಂತ ಇದರಿಂದ ಕೊಡ್ತಾ ಇದ್ದಾರೆ ವೈಯಕ್ತಿಕವಾಗಿ ಸರ್ಕಾರದ ಒಂದು ಜವಾಬ್ದಾರಿ ಇರುತ್ತೆ ಕೇಂದ್ರ ಸರ್ಕಾರ ಘೋಷಣೆ ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ ಆದ್ರೆ ರಾಜ್ಯ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಘೋಷಣೆ ಮಾಡ್ತಾರೆ ಅಂತ ಹೇಳಿದ್ದಾರೆ ಏನಾದ್ರೂ ಪರಿಹಾರ ಘೋಷಣೆ ಆಗಬೇಕು ಅಂತ ಹೇಳ್ತಾ ಬಯಸ್ತೀರ